ಅಂಬಾಕ್ಕ, ನಿಮ್ಗೆ ಆಶ್ಚರ್ಯ ಆಗಿರ್ಬೋದು ಅಲ್ವಾ? ತಲೆಯಲ್ಲಿ ಪ್ರಶ್ನೆ ಹುಟ್ಟಿರ್ಬೋದಲ್ವಾ?
ಹೌದು ಗಣೇಶ್ವರ, ಇದೆಲ್ಲ ಏನು? ಇಲ್ಲಿವರೆಗೂ ಇಂಥ ಅದ್ಭುತನ ನನ್ ಒಂದ್ಸಲಿನೂ ನೋಡೇ ಇರ್ಲಿಲ್ಲ. ಆ ಜಾಗ ಹೇಗ್ ಅಷ್ಟೊಂದ್ ಹೊಳಿತಿದೆ?
ಅದು ಆ ಜಾಗ ಆ, ಶಿವ.
ಇಲ್ಲೇ ಸ್ವಲ್ಪ ದೂರದಲ್ಲಿ ಹಳೆ ಕಾಲದ ಶಿವನ್ ದೇವಸ್ಥಾನ ಇದೆ. ಈ ಬೆಳಕು ಅದರದೇ ಇರ್ಬೋದಲ್ವಾ? ಅಪ್ಪಾ, ನನ್ಗಂತೂ ಬಹಳ ವಿಚಿತ್ರ ಅನ್ಸ್ತಾ ಇದೆ.
ಅಂಬಾಕ್ಕ, ನೀವು ಆ ಬೆಳಕಿನ ಬಗ್ಗೆ ಕೇಳ್ತಾ ಇದ್ದೀರಾ? ಆ ಬೇರೆ ಏನೋ ಆಶ್ಚರ್ಯ ಅಂತ ಅನ್ನಿಸ್ತಿಲ್ವ ನಿಮ್ಗೆ?
ಈ ಜಾಗನೇ ಆಶ್ಚರ್ಯ ಅನಿಸ್ತಿದೆ. ಹೊರಗಿಂದ ಬರುವಾಗ್ಲೂ ಹೀಗೆ ತುಂಬಾ ಬೆಳಕಿತ್ತು. ನಮ್ ಶಿವಪ್ಪ ಪ್ರತ್ಯಕ್ಷ ಆದ್ರೆ ಇದೇ ರೀತಿ ಕಾಣುತ್ತೇನೋ. ಇಲ್ಲಿವರೆಗೂ ನನ್ ಜೀವನದಲ್ಲಿ ಇಂಥದನ್ನ ನೋಡೇ ಇರ್ಲಿಲ್ಲ. ಈ ಜಾಗದಲ್ಲಿ ದೈವಶಕ್ತಿ ಇರ್ಬೇಕು. ಏ ಅದ್ ಸರಿ, ನಿಮ್ ಅಣ್ಣ ಇಲ್ಲೇ ಇದಾರೆ ಅಂತ ಅಲ್ವಾ ನೀವ್ ಹೇಳಿದ್ದು? ಎಲ್ಲಿದ್ದಾರೆ? ಏ ನಂದೀಶ್ವರ, ಗಣೇಶ್ವರ, ನಿಮ್ಮಿಬ್ರನ್ನೇ ಕೇಳ್ತಿರೋದು, ಎಲ್ಲಿ ನಿಮ್ ಅಣ್ಣ?
ಆ, ಅದು ಅಣ್ಣ ಇಷ್ಟೊತ್ತು ಇಲ್ಲೇ ಇದ್ದ, ಈಗ ಎಲ್ಲೋ ಹೋಗಿದ್ದಾನೆ ಅನ್ಸತ್ತೆ.
ನಾನ್ ಮೊದ್ಲೇ ಯೋಚನೆ ಮಾಡ್ಬೇಕಿತ್ತು. ನನ್ ಜೊತೆ ಮಾತಾಡೋದಾಗ್ಲಿ ನನ್ನ ನೋಡೋದಾಗ್ಲಿ ನಿಮ್ ಅಣ್ಣಂಗ್ ಸ್ವಲ್ಪನೂ ಇಷ್ಟ ಇಲ್ಲ. ಯಾವಾಗ್ಲೂ ನನ್ ಕಣ್ ತಪ್ಸೆ ಓಡಾಡ್ತಿರ್ತಾರೆ. ಅಂತದ್ ನಾನ್ ಏನ್ ಮಾಡ್ದೆ ಅಂತ ನನ್ಗಂತೂ ಗೊತ್ತಿಲ್ಲ.
ಅಯ್ಯೋ, ಹಾಗೇನಿಲ್ಲ ಅಂಬಾಕ್ಕ, ಅಣ್ಣಂಗೆ ಬೇರೆ ಯಾವ್ದೋ ಕೆಲ್ಸ ನೆನಪಾಗಿರ್ಬೇಕು. ಬನ್ನಿ, ನಾವು ಊರ್ಗ್ ಹೋಗೋಣ, ಅಲ್ಲೇ ಇರ್ತಾನೆ. ಏನ್ ಮಾತಾಡ್ಬೇಕಿದ್ರು ಅಲ್ಲೇ ಮಾತಾಡಿ.
ಬೇಡ ಗಣೇಶ್ವರ, ನಮ್ಮನ್ ಕಂಡ್ರೆ ಇಷ್ಟ ಇಲ್ದಿರೋರ್ನ ಅವ್ರಷ್ಟಕ್ಕೆ ಬಿಟ್ಬಿಡ್ಬೇಕು. ನಾವ್ ಮತ್ತೆ ಮತ್ತೆ ಮಾತಾಡ್ಸೋದ್ರಿಂದ ಅವರಿಗೂ ಕಷ್ಟ ಆಗ್ಬಹುದು.
ಏ ಏಯ್, ಇಬ್ರು ಸೇರಿ ನನ್ನನ್ನ ಕೆಸರಿನ ಹೊಂಡಕ್ಕೆ ಬಿಸಾಕ್ತೀರಾ? ನಿಮ್ಮನ್ ಸುಮ್ಮನೆ ಬಿಡಲ್ಲ.
ಅಯ್ಯೋ ನಂಜುಂಡ, ನಮ್ಗಲ್ಲಿ ಕೆಸರಿನ ಹೊಂಡ ಇದೆ ಅನ್ನೋದೇ ಗೊತ್ತಿರ್ಲಿಲ್ಲ. ಅಣ್ಣ ಇದಾನೆ ಅಂತ ಅನ್ಕೊಂಡ್ವಿ. ನೋಡು, ನಿನ್ನ ಹಾಗೆ ನಾವು ಇನ್ನು ಹುಡುಕ್ತಾನೇ ಇದೀವಿ.
ಏಯ್, ಎಲ್ಲಿಯ ಮಹೇಶ್ವರ? ಎಲ್ಲಿ ಅವನು?